ಪ್ರತಿ ವರ್ಷ ದೇಶದ ಅನೇಕ ಭಾಗಗಳಲ್ಲಿ ಸಾಹಿತ್ಯೋತ್ಸವಗಳು ನಡೆಯುತ್ತವೆ. ಅವು ಹೆಚ್ಚಿನ ಸಂಖ್ಯೆಯ ಓದುಗರು, ಬರಹಗಾರರು, ನಾಟಕಕಾರರು ಮತ್ತು ಸಂಪಾದಕರನ್ನು ಸೆಳೆಯುತ್ತವೆ. ಅಲ್ಲಿ ಅವರು ಸಮಾನ ಮನಸ್ಕರೊಂದಿಗೆ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುವ ಅವಕಾಶಗಳು ಸಿಗುತ್ತವೆ. Jaipur Lit Fest, Calcutta Lit Fest, Bengaluru Lit Fest, Mysuru Lit Fest, Kerala Lit Fest ಇವೆಲ್ಲ ದೇಶದಾದ್ಯಂತ ನಡೆಯುವ ಕೆಲವು ಪ್ರಮುಖ ಲಿಟ್ ಫೆಸ್ಟ್ಗಳು. ಹಾಗೆಯೇ ಒಂದು ಅನನ್ಯ ರೀತಿಯಲ್ಲಿ ದೇಶಕ್ಕಾಗಿ ದೇಶಾಭಿಮಾನದ ಕುರಿತಾದ ಚಿಂತನೆಗಳಿಗೆ ಮೀಸಲಾಗಿ ಆಯೋಜಿಸಲ್ಪಡ್ತಾ ಇರುವಂತಹ ಲಿಟ್ ಫೆಸ್ಟ್ ಒಂದು ಇದೆ. ಅದುವೇ Mangaluru Lit Fest. Bharat Foundation ಆಯೋಜನೆಯೊಂದಿಗೆ idea of Bharat ಎಂಬ ಪರಿಕಲ್ಪನೆಯ ಅಡಿಯಲ್ಲಿ ಮಂಗಳೂರು ಲಿಟ್ ಫೆಸ್ಟ್ ಕಳೆದ 5 ವರ್ಷಗಳಿಂದ ಯಶಸ್ವಿಯಾಗಿ ನಡೆಯುತ್ತಾ ಬಂದಿದೆ. ಒಂದು ವೈಚಾರಿಕ ನೆಲೆಯಲ್ಲಿ ಭಾರತದ ಔನ್ನತ್ಯದ ದೃಷ್ಟಿಯಿಂದ ವಿಶಿಷ್ಟವಾಗಿ ನಡೆಯುತ್ತಾ ಬರುತ್ತಿರುವ ಮಂಗಳೂರು ಲಿಟ್ ಫೆಸ್ಟ್ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಎತ್ತಿ ತೋರಿಸುತ್ತಿದೆ. ಮಂಗಳೂರು ಲಿಟ್ ಫೆಸ್ಟ್ ಕೇವಲ ಸಾಹಿತ್ಯಿಕ ಸಂವಾದಗಳಿಗೆ ಮಾತ್ರ ಮೀಸಲಿರದೆ ಭಾರತದ ಅಂತಃಸತ್ವವನ್ನು ಜಗತ್ತಿಗೆ ಪರಿಚಯಿಸಿಕೊಟ್ಟ ಸಾಧಕರಿಗೆ ಜೀವಮಾನದ ಸಾಧನೆ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ. ಅಂದರೆ ಮೂಲ ಉದ್ದೇಶವಾದಂತಹ the idea of ಭಾರತ್ಗೆ ತಮ್ಮದೇ ಆದ ವಿಶಿಷ್ಟ ಕೊಡುಗೆ ನೀಡಿದವರನ್ನು ಗುರುತಿಸಿ ಗೌರವಿಸಲಾಗುತ್ತಿದೆ. 2018ರಲ್ಲಿ ಆರಂಭವಾದ ಮಂಗಳೂರು ಲಿಟ್ ಫೆಸ್ಟ್ ಇದುವರೆಗೆ 5 ಆವೃತ್ತಿಗಳಲ್ಲಿ ನಮ್ಮ ರಾಜ್ಯದ, ದೇಶದ ಮಾತ್ರವಲ್ಲದೆ ಪ್ರಪಂಚದಾದ್ಯಂತದ ಅನೇಕ ಬರಹಗಾರರನ್ನು, ಸಾಹಿತ್ಯಾಸಕ್ತರನ್ನು ಕರೆಸಿ ಹಲವಾರು ವಿಚಾರ ಮಂಥನಗಳನ್ನು ಮಾಡಿದೆ. ಪ್ರಸಿದ್ಧ ಸಾಹಿತಿ doctor SL Bhyrappa, doctor Chandrashekhara Kambara, doctor M Chidananda Murthy, Sandhya Pai, ಶತಾವಧಾನಿ R Ganesh, ಖ್ಯಾತ ಹಿಂದೂ ಚಿಂತಕ ಡೇವಿಡ್ ಫ್ರಾಲಿ, ವಿವೇಕ್ ಅಗ್ನಿಹೋತ್ರಿ, ರಿಷಬ್ ಶೆಟ್ಟಿ, ಶ್ರೀಮತಿ ಮಾಳವಿಕಾ ಅವಿನಾಶ್, ಪ್ರಕಾಶ್ ಬೆಳವಾಡಿ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಮಾಜಿ ನಿರ್ದೇಶಕ doctor K Mohammed, doctor Ajakkala Girish Bhat, ಕೇರಳದ ಗವರ್ನರ್ ಸನ್ಮಾನ್ಯ ಶ್ರೀ ಆರಿಫ್ ಮೊಹಮ್ಮದ್ ಖಾನ್, ಅಜಿತ್ ಹನುಮಕ್ಕನವರ್, ಸತ್ಯಬೋಧ ಜೋಶಿ, ರೋಹಿತ್ ಚಕ್ರತೀರ್ಥ ಹೀಗೆ ನೂರಾರು ಸಾಹಿತಿಗಳು, ವಿಮರ್ಶಕರು, ಕಲಾವಿದರು ಭಾಗವಹಿಸಿದ್ದಾರೆ. ಮಂಗಳೂರು ಲಿಟ್ ಫೆಸ್ಟ್ ಕೇವಲ ಸಂವಾದ ಗೋಷ್ಠಿಗಳಿಗಷ್ಟೇ ಮೀಸಲಿರದೆ ವಿವಿಧ ರೀತಿಯ ಕಮ್ಮಟಗಳು, ಸ್ಪರ್ಧೆಗಳಿಗೂ ವೇದಿಕೆಯಾಗಿದೆ. ಈ ಮೂಲಕ ವಿದ್ಯಾರ್ಥಿಗಳನ್ನು, ಯುವಜನರನ್ನು ಧನಾತ್ಮಕ ಚಿಂತನೆಗಳತ್ತ ತರುವಲ್ಲಿ ಯಶಸ್ವಿಯಾಗಿದೆ. ಮಂಗಳೂರು ಲಿಟ್ ಫೆಸ್ಟ್ನ ಮೊದಲ ಆವೃತ್ತಿಯಲ್ಲಿ ಭಾಗವಹಿಸಿದ್ದ ರಿಷಬ್ ಶೆಟ್ಟಿಯವರು ಸಿನಿಮಾದಲ್ಲಿ ಪ್ರಾದೇಶಿಕತೆ ಇದ್ದಾಗ ಮಾತ್ರ ಅದು ಯಶಸ್ಸು ಗಳಿಸಲು ಸಾಧ್ಯ ಎಂದಿದ್ದರು. ಮುಂದೆ ಅವರ ಮಾತಿಗನುಗುಣವಾಗಿ ಕಾಂತಾರ ಚಿತ್ರವನ್ನು ಮಾಡಿ ಅಮೋಘ ಯಶಸ್ಸನ್ನು ಗಳಿಸಿದರು. ಹಾಗೆಯೇ ವಿವೇಕ್ ಅಗ್ನಿಹೋತ್ರಿಯವರು ಕೂಡ ನೈಜ ಇತಿಹಾಸದ ಬಗೆಗೆ ಚಿಂತನೆ ನಡೆಸಿ ಕಾಶ್ಮೀರ್ ಫೈಲ್ಸ್‌ನಂತಹ ಸಿನಿಮಾವನ್ನು ದೇಶಕ್ಕೆ ನೀಡಿದರು. ಈ ರೀತಿಯಾಗಿ ಇಲ್ಲಿ ಮಂಡಿಸಿದ ವಿಚಾರಗಳು, ಕಲ್ಪನೆಗಳು ಮುಂದೆ ಕಾರ್ಯರೂಪಕ್ಕೆ ಬರುವಲ್ಲಿ ಮಂಗಳೂರು ಲಿಟ್ ಫೆಸ್ಟ್ ಪ್ರೇರಣೆಯಾಗಿದೆ. ಇದಲ್ಲದೆ ಡಾಕ್ಟರ್ ಕೆ ಮೊಹಮ್ಮದ್ ಅವರ ಪುಸ್ತಕವನ್ನು ಕನ್ನಡಕ್ಕೆ ತಂದ ನರಸಿಂಹರಾವ್ ಅವರು ಕೂಡ ಮಂಗಳೂರು ಲಿಟ್ ಫೆಸ್ಟ್ನಿಂದ ಪ್ರೇರಣೆ ಪಡೆದಿದ್ದರು ಎಂಬುದು ಇಲ್ಲಿ ಗಮನಾರ್ಹವಾಗಿದೆ. ದೇಶಾದ್ಯಂತ ನಡೆಯುವ ಲಿಟ್ ಫೆಸ್ಟ್ಗಳಿಗಿಂತ ಇದು ಭಿನ್ನವಾಗಿದೆ ಎಂಬ ಹೇಳಿಕೆಯನ್ನು ಇಲ್ಲಿಗೆ ಬಂದಂತಹ ಪ್ರತಿಯೊಬ್ಬ ಸಂಪನ್ಮೂಲ ವ್ಯಕ್ತಿಯು ಹೇಳಿರುವುದು ವಿಶೇಷ. ಇಂತಹ ವೈಶಿಷ್ಟ್ಯಪೂರ್ಣವಾದ ಮಂಗಳೂರು ಲಿಟ್ ಫೆಸ್ಟ್ ಆರನೇ ಆವೃತ್ತಿಯೊಂದಿಗೆ ಮತ್ತೆ ಬಂದಿದೆ. ನಾಳೆಯಿಂದ 3 ದಿನಗಳ ಕಾಲ ಮಂಗಳೂರಿನ ಟಿಎಂಎ ಪೈ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಜರುಗಲಿದೆ. ಒಟ್ಟು 29 ಅವಧಿಗಳಲ್ಲಿ 60ಕ್ಕೂ ಅಧಿಕ ಸಾಹಿತಿಗಳು, ವಾಗ್ಮಿಗಳು ಭಾಗವಹಿಸಲಿದ್ದಾರೆ. ಪುಸ್ತಕ ಮಳಿಗೆ, ತುಳು ವರ್ಣಮಾಲೆಯ ಕಲಿಕೆಯ ಕಾರ್ಯಾಗಾರ, ಕ್ಲೇ ಮಾಡೆಲಿಂಗ್, ಗ್ರಾಮೀಣ ಆಟಗಳು ಹಾಗೂ ಹರಟೆಕಟ್ಟೆಯಲ್ಲಿ ಲೇಖಕರು ಮತ್ತು ಪ್ರಮುಖರೊಂದಿಗಿನ ಸಂವಾದ ಈ ಬಾರಿಯ ಲಿಟ್ ಫೆಸ್ಟ್ನ ಪ್ರಮುಖ ಆಕರ್ಷಣೆಗಳು. 3 ದಿನಗಳ ಕಾರ್ಯಕ್ರಮದ ಸಂಪೂರ್ಣ ವಿವರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವ ಲಿಂಕ್ ಮೂಲಕ ನೋಡಬಹುದು.